ಶ್ರೀ ಗುರುಭ್ಯೋ ನಮಃ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ. ಮಹಾಗಣಪತಿ ಬ್ರಾಹ್ಮ್ಯಾದಿ ಸಪ್ತಮಾತೃಕಾ ಸಮೇತ ಶ್ರೀ ಚೌಡಮಾಂಬ ಚೌಡೇಶ್ವರಿ ದೇವಿ, ಮುಡಿಯನೂರು ಗ್ರಾಮ. ಈ ಅಮ್ಮನವರು ಸಪ್ತ ಗ್ರಾಮಗಳಿಗೆ ಗ್ರಾಮ ದೇವತೆಯಾಗಿ ಆಗಿದ್ದಾರೆ. ಅದರಿಂದ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ವೈಶಾಖ ಮಾಸದಲ್ಲಿ ಅಮ್ಮನವರಿಗೆ ಪಂಚಾಂಡೇಕ ಪ್ರಕಾರ, ಅಂದ್ರೆ ಐದು ದಿನ ಸಂಕಲ್ಪ ಪ್ರಕಾರ ಬ್ರಹ್ಮರಥೋತ್ಸವ ನಡೆಯಿತು. ಅದೇ ರೀತಿ ಮೊದಲನೇ ದಿನ ಅಮ್ಮನವರಿಗೆ ಬೆಳಗ್ಗೆ ಫಲಪಂಚಾಮೃತ ಅಭಿಷೇಕ, ಲಲಿತಾ ಸಹಸ್ರನಾಮ ಕುಂಕುಮಾರ್ಚನಾದಿ ಪೂಜೆಗಳು ಮುಗಿಸಿಕೊಂಡು ಆ ದಿನ ರಾತ್ರಿ ಗಣಪತಿ ಪೂಜೆ, ದೇವತಾ ಅನುಜ್ಞೆ, ಪುಣ್ಯಾಹವಾಚನ, ದೇವನಾಂದಿ, ಪಂಚಗವ್ಯ, ರಕ್ಷಾಸೂತ್ರ ಧಾರಣ ಆದ ಮೇಲೆ ಕಳಶ ವೇ ವೇದಿಕಾರಾಧನೆ ಪೂರ್ವಕ ಕಳಶ ಸ್ಥಾಪನೆ ಮತ್ತೆ ಅಂಕುರಾರ್ಪಣೆಗೆ ಮೃತ್ಸಂಗ್ರಹಣ, ಅಂಕುರಾರ್ಪಣೆ ಎಲ್ಲ ನಡೆಯಿತು. ಅದಾದ ಮೇಲೆ ಆವತ್ತಿನ ದಿನ ರಾತ್ರಿ, ಮೊದಲನೇ ದಿನ ರಾತ್ರಿ ಧ್ವಜಾರೋಹಣ, ಅಂದ್ರೆ ಈ ರಥೋತ್ಸವಕ್ಕೆ ಪ್ರಾರಂಭಕ್ಕೆ ದೇವತಾ ಎಲ್ಲಾ ತ್ರಯಂ ಷಟ್ಕೋಟಿ ದೇವತೆಗಳನ್ನ ಆವಾಹನೆ ಮಾಡೋದಕ್ಕೋಸ್ಕರ ಧ್ವಜಾರೋಹಣ ಮಾಡ್ತೀವಿ. ಧ್ವಜಾರೋಹಣ ಅಂದ್ರೆ ಆ ಧ್ವಜಾರೋಹಣ ಮಾಡಿದ್ರೆ ಈ ಗ್ರಾಮದಲ್ಲಿ ಯಾವ್ದೋ ಒಂದು ಮಹಾರಥ, ಒಂದು ವೈಭವೋಪೇತವಾದ ಉತ್ಸವ ನಡೀತಾ ಇದೆ ಅಂತ ಅದಕ್ಕೊಂದು ಶಾಸ್ತ್ರ ಇರೋದು. ಅಂದ್ರೆ ಅದಕ್ಕೆ ಒಂದು ಏನು ಅಂತಾರೆ ಅದನ್ನ, ಅದೊಂದು ಗುರುತು ಅಂತ. ಧ್ವಜಾರೋಹಣ ಮಾಡಿದ್ರೆ ಅದೊಂದು ಗುರುತು, ಇಲ್ಲಿ ಏನೋ ಒಂದು ಕಾರ್ಯಕ್ರಮ ನಡೀತಾ ಇದೆ ಅಂತ. ಆ ಅದೇ ರೀತಿ ಧ್ವಜಾರೋಹಣ ಆದ್ಮೇಲೆ ಎರಡನೇ ದಿನ ಬೆಳಗ್ಗೆ ನಿತ್ಯ ಕಳಶಾರ್ಚನೆ, ನಿತ್ಯ ಹೋಮ, ನಿತ್ಯ ಬಲಿಹರಣ, ಗ್ರಾಮೋತ್ಸವ. ಮತ್ತೆ ಅದೇ ರೀತಿಯಾಗಿ ಎರಡನೇ ದಿನ ಬೆಳಗ್ಗೆ ಬ್ರಾಹ್ಮಣ, ವೈಶ್ಯ, ಆ ವಿಶ್ವಕರ್ಮ ವಿಶ್ವಕರ್ಮರು, ಜ್ಯೋತಿನಗರ ವೈಶ್ಯರು ಇವರೆಲ್ಲ ಅಮ್ಮನವರಿಗೆ ತಂಬಿಟ್ಟ ದೀಪಗಳನ್ನು ಅರ್ಪಿಸುತ್ತಾರೆ.
ವಿಶ್ವಕರ್ಮ, ಜ್ಯೋತಿನಗರ.
ಅದೇ ರೀತಿ ಅದೇ ದಿನ ರಾತ್ರಿ ಸಪ್ತ ಗ್ರಾಮಗಳಿಂದಾನು ಎಲ್ಲಾ ಮತಸ್ಥರಿಂದಾನು ಸಪ್ತ ಗ್ರಾಮಗಳಿಂದ ದೀಪೋತ್ಸವ ನಡೆಯುತ್ತದೆ. ವಿಜೃಂಭಣೆ ಆಗಿರುತ್ತೆ. ವರ್ಷಕ್ಕೊಂದು ದಿನ ಮಾತ್ರ ಆ ದಿನ ರಾತ್ರಿ ಅಮ್ಮನವರ ರಾತ್ರಿ ಅಮ್ಮನವರ ಸನ್ನಿಧಾನದಲ್ಲಿ ವೈಭವೋಪೇತವಾದ ವಿದ್ಯುತ್ ಅಲಂಕಾರ ಮತ್ತೆ ಮತ್ತೆ ತುಂಬಾ ಜನ ಏಳೂರು ಜನಗಳು ಸೇರಿರ್ತಾರೆ. ಮತ್ತೆ ರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲಿ ಅಮ್ಮನವರಿಗೆ ಕಲ್ಯಾಣೋತ್ಸವ ಆಗತ್ತೆ. ಚೌಡೇಶ್ವರಿ ಕಲ್ಯಾಣೋತ್ಸವ ನನಗ್ ತಿಳಿಯದಂಗೆ ಈ ಈ ಕೋಲಾರ ಜಿಲ್ಲೆಯಲ್ಲಿ ಎಲ್ಲೂ ಕಲ್ಯಾಣೋತ್ಸವ ಆಗೋದು ನನಗ್ ಗೊತ್ತಿಲ್ಲ. ಯಾಕಂದ್ರೆ ನಾನು ಇಲ್ಲಿ ಮಾತ್ರ ನಡೀತಾ ಇದೆ. ಅದು ಹೆಂಗೆ ಅಂದ್ರೆ ಅದು ವಿಶ್ವಕರ್ಮ ಬ್ರಾಹ್ಮಣರು ಮಾಡಿಸೋದು ಆ ಕಲ್ಯಾಣೋತ್ಸವ. ಅದಕ್ಕೇನ್ ಮಾಡ್ತೀವಿ ಅಂದ್ರೆ ನಮ್ಮ ಶಂಕರಾಚಾರ್ಯ ಅವರು ಮಾಡಿಸ್ತಾರೆ ಆ ಕಲ್ಯಾಣೋತ್ಸವವನ್ನು. ಮತ್ತೆ ಅವರ ಕುಲಸ್ಥರೆಲ್ಲರೂ ಸೇರಿ ವಿಶ್ವಕರ್ಮ ಬ್ರಾಹ್ಮಣರೆಲ್ಲ ಸೇರಿ ಮಾಡಿಸ್ತಾರೆ. ಆ ಅದಕ್ಕೆ ಅಮ್ಮನವರಿಗೆ ಮತ್ತೆ ಕಾಮಟೇಶ್ವರ, ವಿಶ್ವಕರ್ಮರ ಬ್ರಾಹ್ಮಣರ ಅವರ ಕುಲದೇವರ ಬಂದ್ರು ಕಾಮಟೇಶ್ವರ, ಕಾಮಟೇಶ್ವರ ಚೌಡಮಾಂಬ ಕಲ್ಯಾಣೋತ್ಸವ ನಡೆಯುತ್ತೆ. ಅದಾದ್ಮೇಲೆ ಬೆಳಗ್ಗಿನ ಜಾವ ನಾಲ್ಕು ಗಂಟೆಯ ಸಮಯದಲ್ಲಿ, ಮೂರುವರೆ ಸಮಯದಲ್ಲಿ ಅಮ್ಮನವರಿಗೆ ಉಯ್ಯಾಲೋತ್ಸವ ನಡೆಯುತ್ತದೆ. ಚೌಡೇಶ್ವರಮ್ಮನಿಗೆ ಬೆಳಗಿನ ಜಾವ ನಡೆಯೋ ಉಯ್ಯಾಲೋತ್ಸವ ಮೂರನೇ ಯಾಮ ಅಂತಾರೆ ಅದನ್ನ. ಆ ಮೂರನೇ ಯಾಮದಲ್ಲಿ ಉಯ್ಯಾಲೋತ್ಸವ ಮಾಡಿದ್ರೆ ಆ ಅಮ್ಮನಿಗೆ ತುಂಬಾ ಪ್ರೀತಿಕರವಾದದ್ದು. ಅದಾದ ಮೇಲೆ ಉಯ್ಯಾಲೋತ್ಸವ ಆದ್ಮೇಲೆ ಅಮ್ಮನವರ ಗ್ರಾಮೋತ್ಸವ ನಡೆಯುತ್ತೆ, ಪಲ್ಲಕ್ಕಿ ಮಾಡಿ ಗ್ರಾಮೋತ್ಸವ ನಡೆಯುತ್ತೆ. ಅದಾದ ಮೇಲೆ ಮೂರನೇ ದಿನ ಬೆಳಗ್ಗೆ ಪುನಃ ನಿತ್ಯ ಕಲಶಾರ್ಚನ, ನಿತ್ಯ ಹೋಮ, ನಿತ್ಯ ಬಲಿಹರಣ, ಅಮ್ಮನವರಿಗೆ ಕುಂಕುಮಾರ್ಚನೆ ಅಂದ್ರೆ ಅಭಿಷೇಕ, ಆರಾಧನೆ, ಲಲಿತಾ ಸಹಸ್ರನಾಮಾರ್ಚನೆ ಪೂರ್ವಕ ಆರಾಧನೆ ಎಲ್ಲ ಆದ ಮೇಲೆ ಮುಡಿಯನೂರು ಗ್ರಾಮದಲ್ಲಿ ರಥ ಪ್ರತಿಷ್ಠಾಂಗ ಹೋಮ ಅಂದ್ರೆ ಅವತ್ತಿನ ದಿನ ಬ್ರಹ್ಮರಥೋತ್ಸವ ನಡೆಯುತ್ತೆ. ಅದರಿಂದ ರಥ ಪ್ರತಿಷ್ಠಾಂಗ ಹೋಮ ಎಲ್ಲ ಮುಗ ರಥ ಪ್ರತಿಷ್ಠಾ ಕಲಶಾರಾಧನಾ, ರಥ ಪ್ರತಿಷ್ಠಾ ಹೋಮಗಳೆಲ್ಲ ಆಗಿ ಅಮ್ಮನವರು ವೈಭವೋಪೇತದಿಂದ ರಥದಲ್ಲಿ ಆಸೀನವಾಗುತ್ತಾರೆ. ಆಸೀನವಾಗಿ ಊರಿನಲ್ಲೆಲ್ಲ ಊರೆಲ್ಲ ಒಂದು ಗ್ರಾಮದಲ್ಲೆಲ್ಲ ಒಂದು ಪ್ರದಕ್ಷಿಣೆ ಮಾಡ್ಕೊಂಡ್ ಬರ್ತಾ ಇದೆ, ರಥೋತ್ಸವ ಅಂತ ನಡೆಯುತ್ತೆ. ಮತ್ತೆ ಅವತ್ತಿನ ಸಂಜೆ ಕೂಡ ಮೇಲತೆ ಮೈಲ್ತೆ ಇರುವಂತ ಹೇಳ್ತಾರೆ. ಅವತ್ತಿನ ಸಂಜೆ ಆ ಅಮ್ಮನವರಿಗೆ ರಥೋತ್ಸವದಲ್ಲಿ ವಿದ್ಯುತ್ ಅಲಂಕಾರವೆಲ್ಲ ಮಾಡಿ ಮತ್ತೆ ಸಂಜೆ ರಾತ್ರಿ ರಥೋತ್ಸವ ನಡೆಯುತ್ತದೆ. ಅದಾದ್ಮೇಲೆ ಧೂಳಿಕೋತ್ಸವ ನಡೆಯುತ್ತದೆ. ಮತ್ತೆ ನಾಲ್ಕನೇ ದಿನ ಅಮ್ಮನವರಿಗೆ ದೋಪೋತ್ಸವ ಅಂದ್ರೆ ಪಾರ್ವಾಟೋತ್ಸವ ಅಂತಾರೆ, ಪಾರ್ವಾಟೋ ಪಾರ್ವಾಟೋತ್ಸವವನ್ನು ಮಾಡ್ತಾರೆ. ಅದಾದ್ಮೇಲೆ ಐದನೇ ದಿನ ಅಂದ್ರೆ ಈ ದಿನ ಏನು ವಿಶೇಷವಾಗಿ ಅಮ್ಮನವರಿಗೆ ಚಂಡಿಕಾ ಯಾಗ, ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ, ತ್ರಿಗುಣಾತ್ಮಿಕ ಶ್ರೀ ಚೌ ಚಂಡಿಕಾ ಪರಮೇಶ್ವರಿ ಯಾಗವನ್ನು ನಡೆಯುತ್ತದೆ. ಇದೆಲ್ಲ ಅಮ್ಮನವರಿಗೆ ಅರ್ಪಿಸುತ್ತಾರೆ. ಇದನ್ನ ಇದರಿಂದ ಲೋಕ ಸಮಸ್ತವೆಲ್ಲ ಸುಖ ಸುಖಿಯಾಗಿರ್ಬೇಕು. ಚಂಡಿಕಾ ಯಾಗದ ದಿನ ಸಾರ್ವತ್ರಿಕ ಅನ್ನ ಸಂತರ್ಪಣೆ ನಡೆಯುತ್ತದೆ. ಅದು ಯಾರು ಮಾಡ್ತಾರೆ ಅಂದ್ರೆ ಬೆಸ್ತರಹಳ್ಳಿ ಗ್ರಾಮ ಅಂದ್ರೆ ಗಡ್ಡೂರು ಗಡ್ಡೂರು ಗ್ರಾಮಸ್ಥರು, ಬೆಸ್ಟ್ ಬೆಸ್ತರಹಳ್ಳಿ ಗ್ರಾಮ ಗ್ರಾಮಸ್ಥರಿಂದ ಅನ್ನ ಸಂತರ್ಪಣ ನಡೆಯುತ್ತೆ. ಅದಾದ ಮೇಲೆ ಈಗ ಅಮ್ಮನವರಿಗೆ ವಸಂತೋತ್ಸವ ನಡೆಯುತ್ತೆ. ವಸಂತೋತ್ಸವ, ಖಡ್ಗ ಸ್ನಾನ. ವಿಶೇಷವಾಗಿ ನಾವು ತಿರುಪತಿಯಲ್ಲಿ ರಥೋತ್ಸವ ಆದ್ರೆ ಚಕ್ರ ಸ್ನಾನ ಅಂತ ಮಾಡ್ತಾರೆ, ಆ ಪುಷ್ಕರಣಿಯಲ್ಲಿ ಮುಳುಗಿ ಚಕ್ರ ಸ್ನಾನ ಮಾಡ್ತಾರೆ. ಅದೇ ರೀತಿ ಅಮ್ಮನವ್ರಿಗೆ ಇಲ್ಲಿ ಖಡ್ಗ ಸ್ನಾನ ನಡೆಯುತ್ತದೆ. ಈ ಖಡ್ಗ ಸ್ನಾನ ಆದ ಮೇಲೆ ಮತ್ತೆ ಇವತ್ತಿನ ದಿನ ರಾತ್ರಿ ಧ್ವಜ ಅವರೋಹಣ ಅಂದ್ರೆ ಏನು ಅಂದ್ರೆ, ನಾವು ಮೊದಲನೇ ದಿನ ಏನು ಧ್ವಜಾರೋಹಣ ಮಾಡಿ ಎಲ್ಲಾ ದೇವತೆಗಳನ್ನ ಆವಾಹನೆ ಮಾಡಿರ್ತೀವೋ ಆ ಧ್ವಜಪಟದಲ್ಲಿ, ಅದೇ ರೀತಿಯಾಗಿ ಇವತ್ತಿನ ದಿನ ರಾತ್ರಿ ಧ್ವಜ ಅವರೋಹಣ ಮಾಡಿ ದೇವತಾ ಉತ್ಸರ್ಜನ ಅಂದ್ರೆ ದೇವತಾ ವಿಸರ್ಜನೆ ಮಾಡಿ ಮತ್ತೆ ಮೂಕ ಬಲಿ ಅಂತಾರೆ. ಅಂದ್ರೆ ಇಷ್ಟು ದಿನ ಬಲಿಹರಣ ಆ ದೇವತೆಗಳಿಗೆ ಹಾಕೊಂಡ್ ಬಂದಿರ್ತಾರೆ. ಅದೇ ರೀತಿ ಎಲ್ಲ ರಾಕ್ಷಸರು ಬಂದು ಕೇಳ್ತಾರಂತೆ ಅಮ್ಮನವ್ರ ಹತ್ರ, ಏನಮ್ಮ ನೀನು ಇಷ್ಟು ವೈಭವೋಪೇತವಾದ ರಥೋತ್ಸವ ಎಲ್ಲ ಮಾಡ್ಕೊಂಡಿದ್ಯಾ, ಇಷ್ಟಿಷ್ಟೆಲ್ಲ ಮಾಡ್ಕೊಂಡಿದ್ಯಾ, ನಮ್ಗೇನು ಒಂದಿನ ನಮ್ಗೇನು ಏನು ಆ, ನಮ್ಗೇನು ಉಪಚಾರಗಳೇನ್ ನೋಡಲ್ವಾ ಅಂತ ಕೇಳಿದಾಗ ಆವಾಗ ಪರಮೇಶ್ವರನ್ ಅಂತಾನಂತೆ, ಎಲ್ಲ ಆದ್ಮೇಲೆ ನಿಮ್ಗೆ ಧ್ವಜ ಅವರೋಹಣ, ದೇವತಾ ಮೂರ್ತಿ ವಿಸರ್ಜನೆ ಎಲ್ಲ ದೇವತೆಗಳೆಲ್ಲ ವಿಸರ್ಜನೆ ಆದ್ಮೇಲೆ ನಿಮ್ಗೆ ಬಲಿಹರಣ ಆಗ್ತೀವಿ, ಅದನ್ನ ಮೂಕ ಬಲಿ ಅಂತಾರೆ. ಅಂದ್ರೆ ನಿಶಬ್ದವಾಗಿ ಯಾರೂ ಇಲ್ದಿರ ಇರೋ ಟೈಮ್ ನಲ್ಲಿ ಮೂಕ ಬಲಿ ಅನ್ನೋದು ಆಗ್ತದೆ. ಅದನ್ನೆಲ್ಲ ಆಗಿ ಮತ್ತೆ ಕಂಕಣ ಕಟ್ಟಿರ್ತಾರೆ ಅಮ್ಮನವ್ರಿಗೆ ಮತ್ತೆ ಅರ್ಚಕರಿಗೆ, ಆಗಮಿಕರಿಗೆಲ್ಲ ಕಂಕಣವನ್ನು ಕಟ್ಕೊಂಡಿರ್ತಾರೆ. ಅದನ್ನೆಲ್ಲ ವಿಸರ್ಜನೆ ಮಾಡಿ ಅಮ್ಮನವರಿಗೆ ಅರ್ಪಿಸಿ ಈ ವರ್ಷ ಬ್ರಹ್ಮರಥೋತ್ಸವ ಈ ತರ ಮುಗಿಯುತ್ತದೆ. ಮತ್ತೆ ಅಮ್ಮನವರ ದೇವಸ್ಥಾನ ಪುನಃ ಜೀರ್ಣೋದ್ಧಾರಣ ಮಾಡಬೇಕೆಂದು ಸಂಕಲ್ಪ ಆಗಿದೆ. ಯಾಕಂದ್ರೆ ಸ್ವಲ್ಪ ದೇವಸ್ಥಾನ ಎಲ್ಲ ಶಿಥಿಲಾವಸ್ಥೆ ಆಗಿದೆ. ಅದರಿಂದ ಅಮ್ಮನವರ ದೇವಸ್ಥಾನವನ್ನು ಕಟ್ಟಬೇಕು ಅಂತ ಊರಿನಲ್ಲಿ ಸಪ್ತ ಗ್ರಾಮಸ್ಥರು ಎಲ್ಲರೂ ತೀರ್ಮಾನ ಮಾಡಬೇಕು, ಮಾಡ್ತಾ ಇದ್ದಾರೆ, ಕೈ ಜೋಡಿಸ್ಬೇಕು. ಮತ್ತೆ ಅದೇ ರೀತಿಯಾಗಿ ಎಲ್ಲಾ ಭಕ್ತಾದಿಗಳು ತನು ಮನ ಧನ ಅರ್ಪಣೆ ಮಾಡಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರ್ತಾ ಇದ್ದೀವಿ. ಕಾಲೇ ವರ್ಷತು ಪರ್ಜನ್ಯಾಂ ಪೃಥ್ವೀ ಸಸ್ಯಶಾಲಿನಿ ದೇಶೋಯಂ ಶೋಭಯಿತಾಂ ಬ್ರಾಹ್ಮಣ ಸಜ್ಜನಾ ಸಂತು ನಿರ್ಭಯ ಅಪುತ್ರ ಪುತ್ರ ಸಂತು ಪುತ್ರ ಸಂತು ಪೌತ್ರಣಃ ಅಜನಾ ಸಜನಾ ಸಂತು ಜೀವಂತು ಶರದಾಂ ಶತಂ ಸತ್ಯಾಯೇತ ಆಶಿಷ ಸಂತು ಸಮಸ್ತ ಸನ್ಮಂಗಳಾನಿ ಭವಂತು ಲೋಕಾ ಸಮಸ್ತ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೇದಾಗ್ಲಿ. ಎಲ್ಲರಿಗೂ ಸಮಸ್ತ ಆ ಧರ್ಮ ಪ್ರಜೆಗಳಿಗೆಲ್ಲರಿಗೂ, ನಮ್ಮ ರಾಷ್ಟ್ರ ಪ್ರಜೆಗಳೆಲ್ಲರೂ ಅಮ್ಮನವರ ಕೃಪಾ ಕಟಾಕ್ಷವನ್ನು ಸಿಗಲಿ, ಅಮ್ಮನವರ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.